ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಜನಮನ ಸೂರೆಗೊಂಡ ಮ್ಯಾಳದ ಪೂತನಿ. ಸರಿ ಸ್ವಾಮಿ, ಜನಮನ ಸೂರೆಗೊಂಡಂಥದ್ದು ಏನದು ಮ್ಯಾಳ ಪೂತನಿ ಏನು ಅನ್ನುವಂಥದ್ದು ಹಲವರಿಗೆ ಅಚ್ಚರಿಯಾಗಬಹುದು. ಆದರೆ ರಂಗಾಸಕ್ತರಿಗೆ ಗೊತ್ತು ಇದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವಾಗಿದೆ ಅನ್ನುವಂಥದ್ದು. ಕೆಲವೊಂದು ಬಾರಿ ಕೆಲವೊಬ್ಬ ವ್ಯಕ್ತಿಗಳು ವಿಶೇಷ ಕಾರ್ಯಕ್ರಮವನ್ನು ಮಾಡುವುದಕ್ಕೋಸ್ಕರವಾಗಿ ವಿಶೇಷ ಆಸಕ್ತಿಯನ್ನು ವಹಿಸಿ ಮನೆ ಮಠವನ್ನು ಬಿಟ್ಟು ತಮ್ಮನ್ನು ತಾವೇ ತೊರೆದು ಬಿಟ್ಟು ಸಂಪೂರ್ಣವಾಗಿ ಅದಕ್ಕೆ ಅರ್ಪಿಸಿಕೊಳ್ಳುವುದರ ಮೂಲಕವಾಗಿ ವಿಶೇಷವಾದ ಪ್ರಯೋಗಗಳನ್ನು ಮಾಡ್ತಾರೆ. ಅಂತಹವರ ಸಾಲಿಗೆ ಸೇರ್ತಕ್ಕಂಥವರು DB Mallikarjuna Swami Mahamane. ಈ ರಂಗಮಂಡಲ ಖ್ಯಾತಿಯ ಅದರ ನೇತೃತ್ವ ವಹಿಸಿರ್ತಕ್ಕಂಥವ್ರು ಮಲ್ಲಿಕಾರ್ಜುನ ಸ್ವಾಮಿ ಮಹಾಮನೆಯವರು. ಮಹಾಮನೆ ಅನ್ನುವಂತೆಯೇ ಇವರು ಕೂಡ ಮಹಾಮನೆ. ಹೊಸ ಹೊಸ ಪ್ರಯೋಗಗಳನ್ನು ಮಾಡುವುದರಲ್ಲಿ ಸಿದ್ಧಹಸ್ತರು. ನಿನ್ನೆ ಅಂದರೆ ಶುಕ್ರವಾರ ಕಲಾಗ್ರಾಮದೊಳಗೆ ಪೂತನಿ ನಾಟಕ ಪ್ರದರ್ಶನವಾಯಿತು. ಏಕವ್ಯಕ್ತಿ ನಾಟಕದ ಪ್ರದರ್ಶನ, ಅದರಲ್ಲೂ ಮೂಡಲಪಾಯ ಯಕ್ಷಗಾನ ಮ್ಯಾಳ ಶೈಲಿಯಲ್ಲಿ. ಮೂಡಲಪಾಯ, ಇನ್ನೊಂದು ಪಾಯ, ಮತ್ತೊಂದು ಪಾಯ, ಈ ರೀತಿಯಾಗಿರ್ತಕ್ಕಂಥದ್ದು ಏನಿದೆ ಇದರೊಳಗೆ ಮೂಡಲಪಾಯದ ಯಕ್ಷಗಾನದ ಮೇಳ ಶೈಲಿಯೊಳಗೆ ಪೂತನಿ ನಾಟಕವನ್ನು ಏಕವ್ಯಕ್ತಿಯ ಪ್ರಯೋಗದ ಮೂಲಕವಾಗಿ ರಂಗಾರ್ಪಣೆಯನ್ನು ಗೊಳಿಸಿದಂಥವರು ಮಲ್ಲಿಕಾರ್ಜುನ ಸ್ವಾಮಿ ಮಹಾಮನೆಯವರು. ಅವರ ಈ ವಿಶೇಷ ಚಿಂತನೆ, ವಿಶೇಷ ಆಲೋಚನೆ, ವಿಶಿಷ್ಟ ಪ್ರಯೋಗದ ರೂವಾರಿ ಇವರು ಅಂತ ಹೇಳ್ತಾ ಮೊದಲಿಗೆ ಅವರನ್ನು ನಾನು ಅಭಿನಂದಿಸ್ತಾ ಇದ್ದೇನೆ. ಕಾರ್ಯಕ್ರಮದ ರಂಗಾರ್ಪಣೆಗೂ ಮುನ್ನ ಒಂದು ಕಾರ್ಯಕ್ರಮ, ವೇದಿಕೆಯ ಕಾರ್ಯಕ್ರಮ ನೆರವೇರಿತು. ಮಹಾಮನೆಯವರೊಂದು ವಿಶೇಷವಾಗಿರ್ತಕ್ಕಂಥ ಆಲೋಚನೆಯನ್ನು ಮಾಡಿ ಈ ಹಿಂದೆ ಈಗಾಗಲೇ ಕಾವ್ಯಯಾನವನ್ನು ಇಡೀ ರಾಜ್ಯದಾದ್ಯಂತ ಕೊಂಡೊಯ್ದಿರ್ತಕ್ಕಂಥದ್ದು. ಈಗ ಯಕ್ಷಯಾತ್ರೆ ಅನ್ನೋದರ ಮೂಲಕವಾಗಿ ರೆಪರ್ಟರಿ ಲೋಕ ಸಂಚಾರದ ಅರ್ಪಣೆಯನ್ನು ಕೂಡ ಮಾಡಿದರು. ಇಡೀ ರಾಜ್ಯದಾದ್ಯಂತ ಯಕ್ಷಯಾತ್ರೆಯನ್ನು ಕೊಂಡೊಯ್ಯಲಿಕ್ಕೆ ಮಹಾಮನೆ ಸಿದ್ಧರಾಗಿದ್ದಾರೆ. ಅದರ ರೆಪರ್ಟರಿ ಒಂದು ಲೋಕಾರ್ಪಣೆಯಾಯಿತು. ಹಿರಿಯ ಪತ್ರಕರ್ತರು, ನಾಟಕ ಅಕಾಡೆಮಿಯ ಪ್ರಶಸ್ತಿ ಪುರಸ್ಕೃತ GN ಮೋಹನ್ರವರು ಅದರ ಲೋಕಾರ್ಪಣೆಯನ್ನು ಮಾಡಿದರು. ಲೋಕಾರ್ಪಣೆಯನ್ನು ಮಾಡಿ ಒಂದು ಮಾತನ್ನು ಹೇಳಿದರು, ಕಲಾವಿದರು ಬಡತನದಲ್ಲಿದ್ದಾರೆ, ಕಲೆ ಶ್ರೀಮಂತವಾಗಿದೆ ಅನ್ನುವುದರ ಜೊತೆಗೆ ಮಹಾಮನೆಗೆ ರೆಪರ್ಟರಿ ಬೇಕಿತ್ತ? ಅವನೇ ಒಬ್ಬ ದೊಡ್ಡ ರೆಪರ್ಟರಿ, ಅವನು ಮಾಡಲಾರಷ್ಟು ಕೆಲಸವನ್ನು ಯಾರೂ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ, ಅವನೊಂದು ಮರಿ ರೆಪರ್ಟರಿನ ಇವತ್ತು ಬಿಡುಗಡೆಗೊಳಿಸಿದ್ದಾನೆ ಅನ್ನುವಂಥ ಆತ್ಮೀಯತೆಯ ನುಡಿಗಳನ್ನು ಏಕವಚನದೊಳಗೆ ಮಾತನಾಡೋದ್ರ ಮೂಲಕವಾಗಿ ತಮ್ಮಲ್ಲಿರುವಂಥ ಆತ್ಮೀಯತೆಯನ್ನು ಹೊರಹಾಕಿದ್ರು. ಕಾರ್ಯಕ್ರಮದೊಳಗೆ ಜಾನಪದ ವಿದ್ವಾಂಸರು, ಕರ್ನಾಟಕ ಬಯಲಾಟ ಅಕಾಡೆಮಿ ಸದಸ್ಯರಾದ ಡಾಕ್ಟರ್ ಚಂದ್ರು ಕಾಳೆಹಳ್ಳಿಯವರು ಉಪಸ್ಥಿತರಿದ್ದರು. ಅವರು ಮಾತನಾಡಿದರು. ಬಹುಮುಖ್ಯವಾಗಿ ಕರ್ನಾಟಕ ಸಂಘ ಮಂಡ್ಯದ ಅಧ್ಯಕ್ಷ ಡಾಕ್ಟರ್ ಜಯಪ್ರಕಾಶ್ ಗೌಡ, ಕರ್ನಾಟಕ ಜಾನಪದ ಪರಿಷತ್ತಿನ ಅಧ್ಯಕ್ಷ ಹೀಚಿ ಬೋರ್ಲಿಂಗಯ್ಯನವರು ಈ ಸಂದರ್ಭದಲ್ಲಿ ಅವರನ್ನು ಅಭಿನಂದಿಸಲಾಯಿತು.
ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿ ಬಂದಂಥದ್ದು. ಜೊತೆಗೆ ಕಾರ್ಯಕ್ರಮದ ವೇದಿಕೆಯ ಕಾರ್ಯಕ್ರಮವನ್ನು ಹಿರಿಯ ಪತ್ರಕರ್ತ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಎಚ್.ಎಸ್. sudhindra kumar ಅವರು ನಿರೂಪಣೆಯನ್ನು ಮಾಡಿದರು. ಈ ಕಾರ್ಯಕ್ರಮದ ಆಲೋಚನೆ ಚಿಂತನೆಯನ್ನು ಮುಂದಿಟ್ಟುಕೊಂಡು ಮಾಡಿದಂಥ ಮಹಾಮನೆಯವರನ್ನು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಪರವಾಗಿ ಅಭಿನಂದಿಸಿ ಕಿರು ಕಾಣಿಕೆಯನ್ನು ಕೂಡ ನೀಡಲಾಯಿತು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ sudhindra kumar, ಮಾಜಿ ಅಧ್ಯಕ್ಷ ರುದ್ರಸ್ವಾಮಿ, ಗೌರವ ಕಾರ್ಯದರ್ಶಿ ಶಿವಸ್ವಾಮಿ, ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಂ ಪ್ರಕಾಶ್ ಮೂರ್ತಿ ಅವರನ್ನು ಅಭಿನಂದಿಸಿದರು. ಇದರ ಕಡೆ ಆದರೆ ಇನ್ನೊಂದು ಕಡೆಗೆ ನಾಟಕ ಪೂತನಿ ನಾಟಕ ಅತ್ಯಂತ ಮನ ಸೋರೆಗೊಂಡಿತು. ಏಕ ವ್ಯಕ್ತಿಯ ಪ್ರದರ್ಶನ, ಆದರೆ ವಿಶೇಷವಾದಂಥದ್ದು ಬದಲಾವಣೆ ಮಾಡಿದಂಥದ್ದು ಪೂತನಿಯನ್ನು. ಪುರಾಣದೊಳಗಿರ್ತಕ್ಕಂಥದ್ದು ಪೂತನಿ ಎಲ್ಲರಿಗೂ ಗೊತ್ತಿದೆ. ಆಕೆ ಕೃಷ್ಣನಿಗೆ ಹಾಲು ಉಣಿಸುವಾಗ ಆಕೆ ಸಾಯ್ತಾಳೆ, ಸತ್ತು ಹೋಗ್ತಾಳೆ ಅನ್ನುವಂಥದ್ದನ್ನು ಇಲ್ಲಿ ಸ್ವಲ್ಪ ಬದಲಾವಣೆಯನ್ನು ಮಾಡಿ ಅವಳೇ ಮನಪರಿವರ್ತನೆ ಮಾಡಿಕೊಳ್ಳುವ ರೀತಿಯೊಳಗೆ ಕಥೆಯನ್ನು ಬದಲಾಯಿಸಿರ್ತಕ್ಕಂಥದ್ದು. ಮೂಲ ರಚನೆಯನ್ನು ಆಶಾ ರಘುರವರು ಮಾಡತಕ್ಕಂಥದ್ದು. ನಿರ್ದೇಶನ ವಸ್ತ್ರವಿನ್ಯಾಸನ DB Mallikarjuna ಸ್ವಾಮಿ ಮಹಾಮನೆಯವರು ಮಾಡಿದರು. ಮ್ಯಾಳ ಭಾಷಾದಾಟಿಗೆ ಪ್ರೊಫೆಸರ್ ತೋಂಟದಾರ್ಯ ಅವರು ಅಳವಡಿಕೆಯನ್ನು ಮಾಡಿದರು. ಭಾಗವಂತಿಕೆಯನ್ನು ಭಾಗವತ ಅರಳುಗುಪ್ಪೆ ಪುಟ್ಟಸ್ವಾಮಿಯವರು, ಹಾಡುಗಳು ಡಾಕ್ಟರ್ ನರಸೇಗೌಡ, ಮದ್ದಳೆ ಯೋಗೇಶ್ SP, ಮುಖವೀಣೆ ಮರೂರ್ ರಮೇಶ್, ಧ್ವನಿ ಸಂಗೀತ ಪಿ ಪ್ರಣವ್ ಕುಮಾರ್, ಪ್ರಸಾದನ ಎಸ್ ಮೋಹನ್ ಕುಮಾರ್, ರಂಗಸಜ್ಜಿಕೆ ಪರಿಕರ ವಿಶ್ವನಾಥ್ ಮಂಡಿ, ಪ್ರಚಾರ ವಿನ್ಯಾಸ ಮಧು ಆರ್ಯ, ವಸ್ತ್ರ ರೂಪರೇಷೆ ಮಹೇಂದ್ರ ಅವರು ಮಾಡಿದಂಥದ್ದು.
ಬೇಡ ಸಂಶಯವು ಬೇಡ ದೈತ್ಯ ಪುರದ ರಕ್ಕಸಿಯ.
ಸಾರಥಿ, ನಾನೀಗ ಬಂದಿರುವ ಉದ್ದೇಶವೇನೆಂದರೆ ವಾಗ್ದೇವಿಯ ಜಾಗವಾದ ಈ ಸಭಾಮಂದಿರದಲ್ಲಿ ಸೇರಿರುವ ಸಜ್ಜನ ರಸಿಕರಿಗೆ ನಿನ್ನ ಮೂಲಕ ನನ್ನ ಕಥೆಯನ್ನ ಹೇಳಬೇಕಾಗಿದೆ. ಅದಕ್ಕೆ ನೀನು ಕಿವಿಗೊಟ್ಟು ಮನಗೊಟ್ಟು ಕೇಳುವಂತವನಾಗೈ ಸಾರಥಿ. ಸವಿನಯ ಮೂರ್ತಿ ಇದ್ರು ಹೆದ್ರಿ ಆಡ್ತಾ ಆಡ್ತಾ ಆಡ್ತಾನೇ ನನ್ನ ಮುಟ್ಟವು. ನನಗೂ ಹುಡುಗರ ಜೊತೆ ಆಡ್ತಾ ಇದ್ದೆ ಅಲ್ವಾ, ಅದು ಒಂಥರ ಇಷ್ಟ ಆಗ್ತಾ ಇತ್ತು ಅನ್ನೋ. ಆ ಸಮಯದಲ್ಲಿ ಅದೆಲ್ಲಿದ್ದನೋ ಏನೋ.
ಸಂಪಿಗೆ ಬಿಡು ಮಾಲೆ, ಕಾಡ ಸಂಪಿಗೆ ಬಿಡು ಮಲ್ಲಿಗೆ, ಮುಡಿಗೇರಿಸಿ ಮುಡಿಸಿರುವೆ ನೋಡು ನೋಡು ವನ ಬಾಲಕೃಷ್ಣನ ಹಿರಿಯ ಲೋಲ ನೀಲನೇತ್ರದ ಆಕೆ ತನ್ನಯ ನೀಲನೇತ್ರದ ಆಕೆ ತನ್ನಯ ಕಥೆಯ ಪೀಡಿದಳ. ಈ ಸಭಾ ಮಧ್ಯ ರಂಗಸ್ಥಳದಲ್ಲಿ ಬಂದು.
ನಿರ್ಮಲಾ ನಾದನ್ರವರು ಪೂತನಿಯಾಗಿ ಅಭಿನಯಿಸಿದರು. ಪ್ರಪ್ರಥಮ ಬಾರಿಗೆ ಏಕ ವ್ಯಕ್ತಿಯ ಪ್ರದರ್ಶನದ ಈ ಪೂತನಿ ಎಲ್ಲರ ಗಮನ ಸೆಳೆಯಿತು. ನಿರ್ಮಲಾ ನಾದನ್ರವರ ವಿಶೇಷ ವಿಶಿಷ್ಟ ಅಭಿನಯಕ್ಕೆ ಎಲ್ಲರೂ ಕೂಡ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕವಾಗಿ ಈ ಪ್ರಯೋಗಕ್ಕೆ ಒಂದು ಅಭಿನಂದನೆಯನ್ನು ಸಲ್ಲಿಸಿದರು. ಲೋಕ ಅವಳ ರಕ್ಕಸಿ ಅನ್ನುತ್ತದೆ. ರಕ್ಕಸಿಯಲ್ಲಿ ಒಬ್ಬ ತಾಯಿ ಇದ್ದಾಳೆ, ಆ ತಾಯಿಯ ದರ್ಶಿಸಲು ಪೂತನಿ ನಾಟಕ ಇದು ಅನ್ನುವಂಥದ್ದನ್ನು ನಡೆಸಿಕೊಟ್ಟಂಥದ್ದು. ರಂಗಮಂಡಲದ ಆಶ್ರಯ ನಡೆದಂಥ ಈ ನಾಟಕಕ್ಕೆ ಅತ್ಯಂತ ಗಣ್ಯಾತಿ ಗಣ್ಯರೆಲ್ಲರೂ ಆಗಮಿಸಿದರು. ಬೈರಮಂಗಲ ರಾಮೇಗೌಡ ಇರ್ಬೋದು, ಹಾಗೆಯೇ ಬೇಲೂರು ರಘುನಂದನ್ ಇರ್ಬೋದು, KSDL Chandru ಇರ್ಬೋದು, ಅನೇಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವಿಶೇಷ ವಿಶಿಷ್ಟವಾದ ಪೂತನಿಯ ಪ್ರಯೋಗ ಎಲ್ಲರ ಮನಸ್ಸೊರಗೊಂಡಂಥದ್ದು. ಅದರಲ್ಲೂ ಮೇಳ ಶೈಲಿಯೊಳಗೆ ನಡೆದಂಥದ್ದು ವಿಶೇಷವಾಗಿತ್ತು. ಹೀಚಿ ಬೋರ್ಲಿಂಗ್ ಅಂದರೆ ಒಂದಷ್ಟು ಸಲಹೆಗಳನ್ನು ಕೊಟ್ಟರು, ಒಂದಷ್ಟು ಬದಲಾವಣೆಗಳಾಗಬೇಕು, ಯಾಕಂದರೆ ಸಂಶೋಧಕರು ಸಲಹೆಗಳನ್ನು ಕೊಟ್ಟರು, ಮುಂದೆ ಅದನ್ನು ಅಳವಡಿಸ್ಕೊಳ್ತೇವೆ ಅನ್ನುವಂಥದ್ದನ್ನು ಮಲ್ಲಿಕಾರ್ಜುನ ಸ್ವಾಮಿ ಮಹಾಮನೆಯವರು ಹೇಳಿದರು. ಆದರೆ ವಿವರವನ್ನು ನಿಮ್ಮ ಗಮನಕ್ಕೆ ಕೊಡ್ತಾ ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.